ಒಂದು ವಾರದಿಂದ ಪ್ರತಿ ಗಂಟೆಯ ಹೆಡ್ಲೈನ್ ನಲ್ಲಿ ಪ್ರಥಮ ಸ್ಥಾನ ಪಡಿತಾ ಇರೋದು ಮೂಡಾ ಬಿಕ್ಕಟ್ಟು. ಇದೀಗ ಮೂಡಾ ಬಿಕ್ಕಟ್ಟು ರಾಜಭವನ ವರ್ಸಸ್ ಸರ್ಕಾರ ಅನ್ನೋ ಹಂತಕ್ಕೆ ಬಂದು ನಿಂತಿದೆ. ದೆಹಲಿಯಿಂದ ವಾಪಸಾದ ನಂತರದಲ್ಲಿ ರಾಜ್ಯಪಾಲರಾದ thawar chand gehlot ತಜ್ಞರ ಜೊತೆಯಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗ್ ನಡೆಸ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಸಿದ್ದರಾಮಯ್ಯ ಅವರು ಕೂಡ ಸುಮ್ಮನೆ ಕೂತಿಲ್ಲ. ಸಿದ್ದರಾಮಯ್ಯ ಅವರು ಕೂಡ ಸರಣಿ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ರಾಜ್ಯಪಾಲರ ಮುಂದೆ ಪ್ರಾಸಿಕ್ಯೂಷನ್ಗೆ ಮೂಡಾ ಹಗರಣವನ್ನ ಕೊಡೋದು ಬೇಡವೋ ಅನ್ನೋ ಚರ್ಚೆ ಆದ್ರೆ ಸಿದ್ದರಾಮಯ್ಯನವರ ಮುಂದೆ ಪ್ರಾಸಿಕ್ಯೂಷನ್ಗೆ ಕೊಟ್ರೇನು ಬಿಟ್ರೇನು ಅನ್ನೋದು ಸದ್ಯಕ್ಕೆ ಚರ್ಚೆ ಆಗ್ತಿರುವ ವಿಚಾರ. ರಾಜ್ಯಪಾಲರು ನಿರ್ಧಾರವನ್ನ ಪ್ರಕಟ ಮಾಡ್ತಿಲ್ಲ, ಸುಮ್ಮನೆ ಕೂರೋ ಪರಿಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಸದ್ಯಕ್ಕೆ ಈ ಹಂತದಲ್ಲಿ ನಡೀತಾ ಇದೆ ಮೂಡಾ ಹಗರಣದ ವಿಚಾರ.
ಇವತ್ತೇನು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ದಂಥದ್ದಿರ್ಬೋದು, ಮತ್ತು ಈಗ ಮುಂದಿನ ಏನು ಏನೂ ಅದರಲ್ಲಿ ಹುರುಳಿಲ್ಲದೆ ಪ್ರಾಸಿಕ್ಯೂಷನ್ಗೆ ಕೊಡುವಂಥದ್ದಕ್ಕೆ ಏನು ತಯಾರಿ ಮಾಡ್ತಾ ಇದ್ದಾರೆ ಅನ್ನುವಂಥ ಗುಸುಗುಸು ಪ್ರಾರಂಭ ಆಗಿದೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥದ್ದು. ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದಂಥ ಒಂದು ಸರ್ಕಾರವನ್ನು ಬೀಳಿಸಲಿಕ್ಕೆ ರಾಜ್ಯಪಾಲರ ಹುದ್ದೆಯನ್ನು ಇವರು ದುರುಪಯೋಗ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಖಂಡನೀಯ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರಾಜ್ಯಪಾಲರು ಇದ್ರ ಬಗ್ಗೆ ಬಹಳಷ್ಟು ಎಚ್ಚೆತ್ತುಕೊಳ್ಳಬೇಕು. ಮತ್ತು ಕಾನೂನು ವಿರುದ್ಧ ಅವರು ಏನಾದರೂ ಕ್ರಮ ಕೈಗೊಂಡ್ರೆ ರಾಜಕೀಯವಾಗಿ ಮತ್ತು ಕಾನೂನಾತ್ಮಕವಾಗಿ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡ್ತದೆ. ಮಾನ್ಯ ಸಿದ್ದರಾಮಯ್ಯನವರ ಜೊತೆಯಲ್ಲಿ ನಾವೆಲ್ಲ ಇದ್ದೀವಿ. ಜನಪರ ಆಡಳಿತ ಕೊಡ್ತಾ ಇದ್ದಾರೆ, ಜೀವಪರ ಆಡಳಿತ ಕೊಡ್ತಾ ಇದ್ದಾರೆ, ಉತ್ತಮವಾದಂಥ ಆಡಳಿತ ಕೊಡ್ತಾ ಇದ್ದಾರೆ. ಏನಾದರೂ ಕಳಂಕ ಹಚ್ಚಬೇಕು ಅಂತ ಏನು ಪ್ರಯತ್ನ ನಡೀತಾ ಇದೆ. ರಾಜ್ಯದಾದ್ಯಂತ ಇವತ್ತು ಕಾರ್ಯಕರ್ತರು, ನಮ್ಮ ಸಾರ್ವಜನಿಕರು ಎಲ್ಲರೂ ಮಾತಾಡ್ತಾ ಇದ್ದಾರೆ. ವ್ಯಾಪಕವಾದಂಥ ಬೆಂಬಲ ನಮಗೆ ಇದೆ. ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ. ಇವರೇನು ಮಾಡಿದ್ರು, ತಿಪ್ಪರ್ಲಾಗ ಹಾಕಿದ್ರು ಕಾಂಗ್ರೆಸ್ ಪಕ್ಷ.
ಗವರ್ನರ್ಗೆ ವಾರ್ನಿಂಗ್ ಕೊಟ್ಟಂಗಿತ್ತು ಈಶ್ವರ್ ಖಂಡ್ರೆ ಅವರ ಮಾತು. ಆದ್ರೆ ರಾಜ್ಯಪಾಲರ ಹುದ್ದೆಗೆ ಅದರದ್ದೇ ಆದ ಘನತೆ, ಗಾಂಭೀರ್ಯತೆ ಇರುತ್ತೆ. ಅದಕ್ಕೆ ಸಲ್ಲಿಕೆ ಮಾಡಬೇಕಾದ ಗೌರವ ಸಲ್ಲಿಕೆ ಮಾಡಲೇಬೇಕು. ಇದ್ರ ವಿರುದ್ಧವಾಗಿಯೂ ಕೂಡ ಕ್ರಮ ಕೈಗೊಳ್ಳಕ್ಕೆ ಆಪ್ಷನ್ ಇರುತ್ತೆ. ಗೊತ್ತಿಲ್ಲ ಅಂತೇನಲ್ಲ ಈಶ್ವರ್ ಖಂಡ್ರೆ ಅವರಿಗೆ. ಏನಿವೆ ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನ ಪಕ್ಕಕ್ಕಿಟ್ಟು ಕಾನೂನಾತ್ಮಕವಾಗಿ ತಮ್ಮ ಮುಂದಿರುವ ಆಯ್ಕೆ ಏನು ಅನ್ನೋದರ ಚರ್ಚೆಯಲ್ಲಿ ನಿರತರಾಗಿದ್ದಾರೆ ರಾಜ್ಯಪಾಲರಾದ thawar chand gehlot. ಸದ್ಯಕ್ಕೆ ಕಂಡು ಬರ್ತಾ ಇರುವ ಆಪ್ಷನ್ಗಳ ಪೈಕಿ ಯಾವ್ದು ಆದ್ರೆ ತಮಗೆ ಉತ್ತಮ ಅನ್ನೋ ಚಿಂತನೆಯಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಅಂದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಹೇಗೆ, ಅಥವಾ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿದ್ರೆ ಹಾಗೆ, ಇದೆಲ್ಲವನ್ನ ಬಿಟ್ಟು ಸಪರೇಟ್ ಆಗುವಂತ ತನಿಖಾ ಸಂಸ್ಥೆಗೇನೆ ಮೂಡ ಹಗರಣದ ತನಿಖೆಯ ಜವಾಬ್ದಾರಿಯನ್ನ ಕೊಟ್ರೆ ಹೇಗೆ, ಯಾವುದು ಆದ್ರೆ ತಮಗೆ ಬೆಸ್ಟ್ ಅನ್ನೋ ಆಂಗಲ್ ನಲ್ಲಿ ಸಿದ್ದರಾಮಯ್ಯನವರು ಯೋಚನೆ ಮಾಡ್ತಿದ್ದಾರೆ. ಹಾಗಾದ್ರೆ ಯಾವ ತನಿಖೆಗೆ ಆದೇಶವನ್ನ ರಾಜ್ಯಪಾಲರು ನೀಡಿದ್ರೆ ಯಾವ ರೀತಿ ಇರಬಹುದು ಸಂದರ್ಭ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದೆ ಆದಲ್ಲಿ ರಾಜ್ಯಪಾಲರು, ಈಗ ಬಹಳ ಚರ್ಚೆ ಆಗ್ತಿರೋ ವಿಚಾರ, ಅದರ ಜೊತೆ ಜೊತೆಯಲ್ಲೇ ನ್ಯಾಯಾಂಗ ತನಿಖೆ ಆದ್ರೆ ಏನಾಗುತ್ತೆ, ಎರಡನ್ನ ಕಂಪೇರ್ ಮಾಡಿ ನೋಡ್ತಾ ಹೋಗೋಣ. ರಾಜ್ಯಪಾಲರು ತನಿಖೆಗೆ ಅನುಮತಿಯನ್ನ ನೀಡಬೇಕಾಗತ್ತೆ ಪ್ರಾಸಿಕ್ಯೂಷನ್ಗೆ. ಈಗ ಆಲ್ರೆಡಿ TJ Abraham ಅವರು ದೂರನ್ನ ತೆಗೆದುಕೊಂಡು ರಾಜ್ಯಪಾಲರ ಅಂಗಳದವರೆಗೂ ತಲುಪಿದ್ದಾರೆ. ಇದೇ ವಿಚಾರಕ್ಕೆ ನೋಟಿಸ್ ಕೊಟ್ಟಿಯಾಗಿದೆ ಸರ್ಕಾರಕ್ಕೆ, ಸರ್ಕಾರ ತಿರಸ್ಕರಿಸಿದೆ. ಆದ್ರೆ ರಾಜ್ಯಪಾಲರು ಸಚಿವ ಸಂಪುಟದ ಆ ನಿರ್ಧಾರವನ್ನು ಕೂಡ ಪಕ್ಕಕ್ಕಿಟ್ಟು ಪ್ರಾಸಿಕ್ಯೂಷನ್ಗೆ ಅಂದ್ರೆ ಮುಖ್ಯಮಂತ್ರಿಗಳ ವಿರುದ್ಧವಾದ ತನಿಖೆಗೆ ಅನುಮತಿಯನ್ನ ನೀಡಬಹುದು. ಅದೇ ನ್ಯಾಯಾಂಗ ತನಿಖೆ ಆದ್ರೆ ರಾಜ್ಯ ಸರ್ಕಾರದಿಂದಲೇ ತನಿಖಾ ತಂಡವನ್ನ ನಿಯುಕ್ತಿ ಮಾಡ್ಬೇಕಾಗತ್ತೆ, ರಚನೆ ಮಾಡ್ಬೇಕಾಗತ್ತೆ. ಹೇಳ್ಬೋದು ಗವರ್ನರ್ ಆದೇಶ ಹೊರಡಿಸ್ತಾರೆ, ಹೀಗೊಂದು ನ್ಯಾಯಾಂಗ ತನಿಖೆ ಆಗ್ಲಿ ಅಂತ ಹೇಳಿ. ಆಗ ಆ ಆಯೋಗವನ್ನ ರಚನೆ ಮಾಡುವ ಹೊಣೆಗಾರಿಕೆ ಸರ್ಕಾರದ ಮುಂದೆ ಬರುತ್ತೆ. ಮುಂದಿನ ಭಾಗದಲ್ಲಿ ಮೂಡಾ ಕೇಸ್ನ ತನಿಖೆ ಒಂದು ತನಿಖಾ ತಂಡ ರಚನೆ ಆಗತ್ತೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ತಕ್ಷಣ ರಾಜ್ಯಪಾಲರು TJ Abraham ಅವರ ದೂರನ್ನ ಆಲಿಸಿ ಅದರ ತನಿಖೆಯನ್ನ ಮಾಡಲಿಕ್ಕೆ ತನಿಖಾ ತಂಡ ರಚನೆ ಆಗತ್ತೆ. ಇನ್ನು ನ್ಯಾಯಾಂಗ ತನಿಖೆಗೆ ವಹಿಸಿದ್ರೆ, ಇದಕ್ಕೆ ಅಪೋಸಿಟ್ ಆಗಿ ನ್ಯಾಯಾಂಗ ತನಿಖೆಗೆ ವಹಿಸಿದ್ದೇ ಆದ್ರೆ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಬೇಕಾಗತ್ತೆ. ಇದರಲ್ಲಿ ಆಫೀಸರ್ಸ್, ಇದರಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳು. ಅಂದ್ರೆ ಪ್ರಾಸಿಕ್ಯೂಷನ್ ನಲ್ಲಿ ಆಫೀಸರ್ಸ್ ಅಂದ್ರೆ ತನಿಖಾಧಿಕಾರಿಗಳಿರ್ತಾರೆ. ಈ ಕಡೆಯಲ್ಲಿ ಅಂದ್ರೆ ನ್ಯಾಯಾಂಗ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದೇ ಆದಲ್ಲಿ ನಿವೃತ್ತ ನ್ಯಾಯಮೂರ್ತಿಗಳ ಮುಂದಾಳತ್ವದಲ್ಲಿ ತನಿಖೆ ಮಾಡಬೇಕಾದ ಪ್ರಸಂಗ ಬರುತ್ತೆ. ಇನ್ನು ಲೋಕಾಯುಕ್ತ ಹಾಗೆ ಎಸ್ ಐ ಟಿ ರೀತಿ ತನಿಖಾ ಸಂಸ್ಥೆಗೂ ಕೂಡ ಕೇಸನ್ನ ವರ್ಗಾಯಿಸುವ ಸಾಧ್ಯತೆ ಇದೆ. ನೆನಪಿರ್ಲಿ, ಮೈಸೂರಿನಲ್ಲಿ ಪ್ರತ್ಯೇಕವಾಗಿ ಮೈಸೂರು ಲೋಕಾಯುಕ್ತದ ಮುಂದೆ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದು ದೂರು ದಾಖಲಾಗಿದೆ. ರಾಜ್ಯಪಾಲರು ಅದನ್ನೇ ಪರಿಗಣಿಸಿ ಲೋಕಾಯುಕ್ತವೇ ಈ ಒಂದು ಪ್ರಕರಣದ ತನಿಖೆಯನ್ನ ಮಾಡ್ಲಿ ಅನ್ನೋ ರೀತಿಯಲ್ಲಾಗಬಹುದು. ಅಥವಾ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಟಿವ್ ಟೀಮ್ ಕೂಡ ರಚನೆ ಆಗಿ ಆ ತನಿಖಾ ಸಂಸ್ಥೆ ಕೇಸನ್ನ ಮುನ್ನಡೆಸ್ಕೊಂಡು ಹೋಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ನು ನ್ಯಾಯಾಂಗ ತನಿಖೆ ಆಗಿದ್ದೇ ಆದಲ್ಲಿ ಮುಖ್ಯಮಂತ್ರಿಗಳಿಗೆ ಕಂಪ್ಯಾರಿಟಿವ್ಲಿ ಕೊಂಚ ರಿಲ್ಯಾಕ್ಸ್ ಸಿಗಬಹುದು ಅನ್ನೋದು ಕಾನೂನು ತಜ್ಞರ ಅಭಿಪ್ರಾಯ ಆಗಿದೆ. ಮತ್ತೊಂದು ಕಡೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇ ಆದಲ್ಲಿ ಖಡಕ್ ಅಧಿಕಾರಿಗಳ ನೇತೃತ್ವದಲ್ಲಿ ಶಿಸ್ತುಬದ್ಧವಾದ ತನಿಖೆ ನಡೆಯುತ್ತೆ ಅನ್ನೋದು ಸಾಮಾನ್ಯವಾಗಿ ಬೇರೆ ಎಲ್ಲ ಪ್ರಕರಣಗಳಲ್ಲಿ ತನಿಖೆ ಆದ ರೀತಿಯನ್ನ ಗಮನಿಸಿದಾಗ ನಾವು ನೋಡಬಹುದಾಗಿದೆ. ಅದೇ ನ್ಯಾಯಾಂಗ ತನಿಖೆ ಆದಿದ್ದಲ್ಲಿ ಮೂಡ ಉರುಳಿನಿಂದ ಮುಖ್ಯಮಂತ್ರಿಗಳಿಗೆ ಒಂದಷ್ಟು ಹಂತಕ್ಕೆ ಬಚಾವಾಗುವ ಸಾಧ್ಯತೆಗಳು ಸಿಗಬಹುದು ಅನ್ನೋ ಅಂದಾಜಿದೆ. ಇನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದೇ ಆದಲ್ಲಿ ಇಡೀ ಪ್ರಕರಣದ ಆಳ ಅಳತೆಯನ್ನ ಅಳೆಯಲಿದ್ದಾರೆ ತನಿಖಾ ತಂಡ. ಇದರ ಜೊತೆಗೆ ನ್ಯಾಯಾಂಗ ತನಿಖೆ ಆಗಿದ್ದೇ ಆಗ ಆದಲ್ಲಿ ತನಿಖಾ ತಂಡದ ಮೇಲೆ ಸಿಎಂ ಪ್ರಭಾವ ಬೀರ್ತಾರೆ ಅನ್ನೋ ಆರೋಪವನ್ನ ಮತ್ತೆ ವಿರೋಧ ಪಕ್ಷಗಳು ಹೊರಿಸುವ ಸಾಧ್ಯತೆ ಇದೆ. ಪ್ರಾಸಿಕ್ಯೂಷನ್ ತನಿಖೆ ನಡೆಯುವ ಸಂದರ್ಭದಲ್ಲಿ ಎಸ್ ಐ ಟಿ ತನಿಖೆಯನ್ನು ಕೂಡ ಪ್ರತಿಪಕ್ಷಗಳು ಪ್ರಶ್ನೆ ಮಾಡಬಹುದು. ಈಗ ನಾವು ಗಮನಿಸ್ತಾ ಇದ್ದೀವಿ, ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ ಬ್ರಹ್ಮಾಂಡ ಏನು ಭ್ರಷ್ಟಾಚಾರದ ಆರೋಪ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ನಿನ್ನೆ ಗಮನಿಸಿದ್ವಿ ನಾವು, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ಎಸ್ ಐ ಟಿಯಿಂದ. ಆದ್ರೆ ದದ್ದಲ್ ಅವರ ಹೆಸರಾಗ್ಲಿ ಅಥವಾ ಮಾಜಿ ಸಚಿವರಾದ ನಾಗೇಂದ್ರ ಅವರ ಹೆಸರಾಗ್ಲಿ ಇಲ್ಲ. ವಿರೋಧ ಪಕ್ಷಗಳು ಇದನ್ನೇ ಪ್ರಶ್ನೆ ಮಾಡ್ತಿರೋದು. ಆಲ್ರೆಡಿ ಇಡಿ ವಶದಲ್ಲಿದ್ದಾರೆ ನಾಗೇಂದ್ರ ಅವರು, ಆದ್ರೆ ಎಸ್ ಐ ಟಿಯ ಚಾರ್ಜ್ ಶೀಟ್ ನಲ್ಲಿ ಇಲ್ವೇ ಇಲ್ಲ. ಅಲ್ಲಿಗೆ ಎಸ್ ಐ ಟಿ ರಾಜ್ಯ ಸರ್ಕಾರದ ಪ್ರಭಾವದ ಅಡಿಯಲ್ಲಿ ಕೆಲಸ ಮಾಡ್ತಿದೆ ಅನ್ನೋ ಆರೋಪವನ್ನ ಪ್ರತಿಪಕ್ಷಗಳು ಮಾಡ್ತಿವೆ. ಇಲ್ಲೂ ಅಂದ್ರೆ ಮೂಡಾ ಹಗರಣದಲ್ಲೂ ಕೂಡ ಎಸ್ ಐ ಟಿ ರಚನೆಯಾಗಿ ಎಸ್ ಐ ಟಿಯ ಅಡಿಯಲ್ಲಿ ತನಿಖೆ ಆಗ್ಲಿ ಅಂತ ಹೇಳಿ ಏನಾದ್ರೂ ರಾಜ್ಯಪಾಲರು ನಿರ್ಧಾರ ಮಾಡಿದ್ರೆ ವಿರೋಧ ಪಕ್ಷಗಳಿಗೆ ಮತ್ತೆ ಇದೇ ಅಸ್ತ್ರ. ಎಸ್ ಐ ಟಿ ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡುತ್ತೆ, ಹೀಗಾಗಿ ರಾಜ್ಯ ಸರ್ಕಾರದ ಪ್ರಭಾವದಲ್ಲಿ ಕೆಲಸ ಮಾಡುತ್ತೆ, ಮುಖ್ಯಮಂತ್ರಿಗಳನ್ನ ಉಳಿಸೋ ಪ್ರಯತ್ನ ಆಗುತ್ತೆ ಅಂತ ಹೇಳಿ. ನ್ಯಾಯಾಂಗ ತನಿಖೆ ಆದ್ರೆ ತನಿಖೆಯ ವಿಶ್ವಾಸಾರ್ಹತೆಯನ್ನ ಪ್ರತಿಪಕ್ಷಗಳು ಪ್ರಶ್ನೆ ಮಾಡಬಹುದು. ಇನ್ನು ಲೋಕಾಯುಕ್ತ ಸ್ವತಂತ್ರ ಸಂಸ್ಥೆಯಾದ್ರೂ ಕೂಡ ಅನುಮಾನಗಳು ಇದ್ದೇ ಇರುತ್ತೆ. ನಮಗೆ ಗೊತ್ತಿದೆ ಸಿದ್ದರಾಮಯ್ಯನವರ ಹಿಂದಿನ ಅವಧಿಯಲ್ಲಿ ಲೋಕಾಯುಕ್ತಕ್ಕೆ ಏನಾಯ್ತು, ಅದಾದ ನಂತರದಲ್ಲಿ ಕೋರ್ಟ್ ಆದೇಶದಿಂದ ಮತ್ತೆ ಲೋಕಾಯುಕ್ತ ಜಾರಿಗೆ ಬಂದಿದೆ. ಆದ್ರೆ ಕೆಲವೊಂದಷ್ಟು ನಿಯಮಗಳು ಬದಲಾವಣೆ ಆಗಿದೆ. ಅದರಲ್ಲೂ ಜನಪ್ರತಿನಿಧಿಗಳು ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಲೋಕಾಯುಕ್ತದಲ್ಲಿ ತನಿಖೆ ಆಗಬೇಕು ಅಂತಾದ್ರೆ ಅನುಮತಿಗಳನ್ನ ನಾವು ಗಮನಿಸಿದಾಗ ಮುಖ್ಯಮಂತ್ರಿಗಳ ಪ್ರಭಾವ ಅಲ್ಲೂ ಕೂಡ ವರ್ಕ್ ಆಗೋ ಸಾಧ್ಯತೆ ಇದೆ. ಲೋಕಾಯುಕ್ತ ಸಂಸ್ಥೆಯಿಂದ ತನಿಖೆ ಆದರೂ ಕೂಡ ಪಾರದರ್ಶಕವಾಗಿ ಆಗುತ್ತಾ ಅನ್ನೋ ಅನುಮಾನ ವಿರೋಧ ಪಕ್ಷಗಳು ವ್ಯಕ್ತಪಡಿಸುವ ಸಾಧ್ಯತೆ ಇದ್ದೇ ಇದೆ. ನ್ಯಾಯಾಂಗ ತನಿಖೆ ಆದಲ್ಲಿ ನ್ಯಾಯಾಂಗ ತನಿಖೆ ಚುರುಕನ್ನ ಅಂದ್ರೆ ನಿಧಾನಗತಿಯಲ್ಲಿ ಆಗ್ತಿದೆ, ಬೇಗ ಮಾಡಿ ಅಂತ ಹೇಳಿ ಪ್ರಶ್ನೆ ಮಾಡಲಿಕ್ಕೆ ಅವಕಾಶಗಳಿರುತ್ತೆ. ಪ್ರಾಸಿಕ್ಯೂಷನ್ ತನಿಖೆಯಿಂದ ಮುಖ್ಯಮಂತ್ರಿಗಳಿಗೆ ಕಂಪ್ಯಾರಿಟಿವ್ಲಿ ಸಂಕಷ್ಟ ಹೆಚ್ಚು. ಅದೇ ನ್ಯಾಯಾಂಗ ತನಿಖೆ ಆಗಿದ್ದಲ್ಲಿ ಕೊಂಚ ರಿಲ್ಯಾಕ್ಸ್ ಆಗಬಹುದು ಸಿದ್ದರಾಮಯ್ಯನವರು. ಇದನ್ನ ಪ್ರಶ್ನೆ ಮಾಡ್ಲಿಕ್ಕೂ ಕೂಡ ಅವಕಾಶ ಇರುತ್ತೆ ಸಿದ್ದರಾಮಯ್ಯನವರಿಗೆ. ಹೀಗಾಗಿ ಯಾವ್ದು ಆದ್ರೆ ಬೆಟರ್ ಅನ್ನೋ ಚಿಂತನೆಯನ್ನ ತಮ್ಮ ಏನು ಆಪ್ತರ ಬಳಿಯಲ್ಲಿ ಹಾಗೆ ಕಾನೂನು ಸಲಹಾಗಾರರ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಿದ್ದಾರೆ. ಆದ್ರೆ ಸದ್ಯಕ್ಕೆ ಈ ಮೂಡಾ ಚೆಂಡು ರಾಜ್ಯಪಾಲರ ಅಂಗಳದಲ್ಲಿ ಇರೋದ್ರಿಂದ ರಾಜ್ಯಪಾಲರ ನಿರ್ಧಾರ ಇಲ್ಲಿ ಬಹಳ ಮುಖ್ಯ ಆಗತ್ತೆ. ಹಾಗಾದ್ರೆ ರಾಜ್ಯಪಾಲರ ಅಂಗಳದಲ್ಲಿ ಈ ಪ್ರಕರಣ ಯಾವ ಹಂತ